ಯಾಕಂದ್ರೆ ಹೇಳ್ರಿ, ಫಸ್ಟ್ ನಿನ್ನೆ ಸರ್ ಚಾರ್ನಾಗ, ಸೆಕೆಂಡ್ ರಾಜು ನಾಯಕ್ ಸರ್, ಆಮೇಲೆ ಮೂರ್ ವಿನಾಯಕ. ಎಲ್ಲರಿಗೂ ಬಸ್ಸು ಹಡಲ್ಗೆ ಫಸ್ಟ್ ಕೊಡ್ತೀನಿ ನಂಬರ್.
ಪಬ್ಲಿಕ್ ಎಲ್ಲ ಈ ಕಡೆ ಬನ್ನಿ, ಎಲ್ಲ ಪಬ್ಲಿಕ್ ಕಳಿಸ್ಕೊಡಿ ಅಲ್ಲಿ. ನೀವೆಲ್ಲ ಸಿಬ್ಬಂದಿ ಕರೆಕ್ಟ್ ಆಗಿ ನಿಂತ್ಕೊಳ್ಬೇಕು. ದುಡ್ಸಿ ಬೇಗ. ಎಲ್ಲ ಪಬ್ಲಿಕ್ ಈ ಕಡೆ ಬನ್ನಿ, ಈ ಕಡೆ ಬರ್ಲಿ. ಜನರ ಕಳಿಸ್ಕೊಡಿ ಅವ್ರಿಗೆ. ಸುನೀಲ್ ರಶ್ ಆಗುದಿಲ್ಲ, ಆಯ್ತು. ಸ್ವಲ್ಪ ದುಡ್ಸಿ ಒಂದ್ ಸ್ವಲ್ಪ ಬೇಗ ಬೇಗ ಆಗ್ಬೇಕು. ನಿಂದಿರೋ ಸ್ವಲ್ಪ ಡಿಪಾರ್ಟ್ಮೆಂಟ್ ಅಂತ ಒಂದೇ ಲೈನ್ ಕರೆಕ್ಟ್ ಆಗಿ ನಿಂದಿರಿ, ನಿಂತ್ಕೊಳ್ಳಿ. ಏತಮ್ಮ ಅಲ್ಲಿ ಹಿಂದೆ ಏ ಅಲ್ಲಿ ಸಿಬ್ಬಂದಿ ನೋಡಪ್ಪ, ಅಲ್ಲಿ ಹಿಂದಿಂದ್ರಿ. ಬೈಕ್ ಹಿಂದ್ಗಡೆ ಒಂದ್ ಆಗ್ಬೇಕು ಎಲ್ಲರೂ. ಏ ಲೈನ್ ನಿಂದ್ರೆ ಖಬರಾಗತ್ತಿಲ್ಲ ನಿಮ್ಗ. ಹಿಂದಿಂದ್ರ ಅಂತ ಹೇಳೋರ್ಗೆ ಏನ್ ಹೇಳ್ತಾರೆ, ಅರ್ಥ ಆಕತ್ತ ಇಲ್ಲ. ಜಗದೀಶ ಸ್ವಲ್ಪ ಏ ಅವ್ರು ಹಿಂದಿಂದ್ರ ಅಂತ ಹೇಳ. ಯಾವ ಹೋಗೋಣ ಆಫೀಸರ್ಸ್ ನಿಮ್ ನಿಮ್ ಸಿಬ್ಬಂದಿಗೆ ಒಂದ್ ಒಂದ್ ಲೈನ್ ಪೂರಾ ಅಲ್ಲಿಂದ ಇಲ್ಲಿ ತನಕ ಒಂದ್ ಲೈನ್ ನಿಂದ್ರಂಗ್ ಮಾಡಿ ನೋಡಿ. ಡಿ ಎಸ್ ಪಿ ನೋಡಿ ಕನ್ಫರ್ಮ್. ಸುಲ್ಪಿ ಅವ್ರು ಈ ಕಡೆ ಬರ್ರಿ. ಬಲ್ಲಪ್ಪ ಬಲ್ಲಪ್ಪ ಅವ್ರೆ ಅಲ್ಲ
ಸರ್ ಸುಣ್ಣ ಹತ್ತೀರಿ ಸರ್, ಎಲ್ಲರಿಗೆ ಪದ್ಧತಿ ಇಷ್ಟಕ್ಕೆ ಪದ್ಧತಿ ಸರ್ ನಾವು ಎಪ್ಪತ್ತು.
ಇಲ್ಲ, ಇವರು ಇಲ್ಲಿಂದ ಇನ್ನು ಇದಕ್ಕಿಂತ ಇನ್ನೊಂದು ಸ್ಟೆಪ್ ಹಿಂದೆ ಹೋದ್ರೆ ಹೆಂಗಾಕತಿ? ಅಲ್ಲ, ಗಾಡಿ ಆ ಗಾಡಿ ಅದ ಹೋಗಿ ಹಿಂದೆ ಹೋಗ್ರಿ. ಹಾ, ಇಲ್ಲೇ ಇಲ್ಲೇ ಲೈನ್ ಬೈಕ್ ಹಿಂದ್ಗಡೆ ನಿಂತ್ಕೊಳ್ಳಿ. ಎರಡನೇ ಲೈನ್ ಲೈನ್ ಬೈಕ್ ಅದಾವಲ್ಲ, ಅದ್ರ ಹಿಂದೆ ನಿಂತ್ಕೊಳ್ಳಿ. ಬಾಗೇವಾಡಿ ಇಲ್ಲ, ಇವ್ರು ಇವ್ರು ತುಳಸಿ ಅಬ್ಬ ಇಟ್ಕೊಂಡ್ಬಿಡಪ್ಪ. ಏ ಹೋಗಪ್ಪ, ನೀನ್ ಹಿಂದೆ ನೋಡಿ, ನೋಡಿ ಹಿಂದೆ ನೋಡಿ, ಅಲ್ಲಿ ಹೋಗ್ರಿ.
ಏಳುವರೆ ಮೊದಲನೇ ಡಾಕ್ಟರ್ ಸರ್, ಏಳುವರೆ.
ಭಾಳ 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 ಹೇಳ್ದ ನನಗೆ, ನಾ ಯಾರ ಹೇಳಿಲ್ಲ ನನಗೆ.
ಹ್ಮ್ ಅವರು ಸೆವೆಂಟಿ ಟೂ ದಿಂದ ಚಾಲೂ ಮಾಡಿದ್ರ ಅಂದ್ರೆ, ಹ್ಮ್ ಅಲ್ಲ, ಎಪ್ಪತ್ತೆರಡರಿಂದ ಚಾಲೂ ಮಾಡಿದ್ರೆ ಇಲ್ಲಿವರೆಗೂ ಎಲ್ಲ.
ಅದು ಗೀರು ಅವ್ರ ಮೊಮ್ಮಗ ಮಾಡಿದ್ದ
ಮೊಮ್ಮಗ ಮಾಡಿದ್ ಸರ್.
ಒಳ್ಳೆ ಮಾಡಿ.
ಕಟ್ ಮಾಡಿದ್ದು ತಾನೇ ಸರ್, ಬೈಕ್ ಕರ್ಕೊಂಡು.
ಇದು M S I L robbery case sir. M S I L ಒಂದು ಲಕ್ಷ ಹನ್ನೆರಡು ಸಾವಿರ ಹತ್ತು ಬಾರ್ ಇಪ್ಪತ್ನಾಲ್ಕು ಸರ್. ಆಮ್ಯಾಗ ಇದು ಬಲ್ದೋಲ್ ರಾಬ್ರಿ ಕೇಸ್ ಸರ್. ನಮಗೆಲ್ಲ ತೋಟದಾಗ ಬಂದು ಚಾಕು ಹಿಡಿದು ಬೆದರಿಸಿ ಕಿವ್ಯಾನ ಹರ್ಕೊಂಡು ಹೋದ್ರು. ಇದು ಇಪ್ಪತ್ತೇಳು ಬಾರ್ ಹಾಂ ಮಧ್ಯಾಹ್ನ ಹೊತ್ತಾಗಿ ಇದು ಟ್ರೇಸ್ ಸರ್. ಆಮೇಲೆ ಇದು ಎಸ್ ಟಿ ಕೇಸ್ ಸರ್, ಎಂಬತ್ಮೂರು ಬಾರ್ ಇಪ್ಪತ್ನಾಲ್ಕು ಬಗಲಿ ಡಾಕ್ಟರ್ ಸರ್. ಟೋಟಲ್ ಏಳುವರೆ ಕೆಜಿ ರಿಕವರಿ.
ಫೋರ್ ವೀಲರ್ ಇಲ್ಲ ಸರ್, ಫೋರ್ ವೀಲರ್ ಇಷ್ಟು ಇವು ಸಿದ್ದಿಗೆ ಸರ್. ಇಲ್ಲಿ ನೀರಾಗಿಡು ಈ ಹೊಳೆಯಾಗದಾಗ ನೀರಾಗ
ಅದ ಈಗ
ಹಾ ಅವನ ಅವನ ಹೀರೋ ಸರ್.
ಅವನ ಹೈಯೆಸ್ಟ್.
ಆದ್ರ ಅವ್ನ ಗಾಡಿಗಳನ್ನೆಲ್ಲ ನಾವು ಹಚ್ಚಿವಿ ಸರ್.
ಇಲ್ಲ ಸರ್, ನಾವು
ಇಂಜಿನಿಯರ್ ಸಿಂಗ್ ಏನು ಚಾರ್ಜಸ್ ಮಾಡ್ಕೊಡ್ತಾರೆ.
ಸರ್ ಅಲ್ಲಿ ಸಿಂದಗಿ ಒಳಗ ಸೂಸೈಡ್ ಕೇಸ್ನಿಂದ ಒಂದು ಮೂವತ್ತೇಳು ಲಕ್ಷ ನಲ್ವತ್ತು ಲಕ್ಷ ರೂಪಾಯಿ ಸರ್ ಸಿಂದಗಿ ಒಳಗೆ ದೊಡ್ಡ ಕೇಸ್ ಅದೊಂದು ಕೇಸಲ್ಲೇ.
ಎಂಟು ಕಾರು,
ಐದು ಕಾರ್ ಸರ್,
ಮೂರು ಬೂಟ್ ಹೌಸ್, ಮೂರು ಬೂಟ್. ಸಿಂದಗಿ ಸಿಬ್ಬಂದಿ ಚೆನ್ನಾಗಿ ಕೆಲಸ ಮಾಡಿದ್ದೀರಾ, ಮಾಡಿ, ಇನ್ನೂ ಚೆನ್ನಾಗಿ ಮಾಡಿ. Good recovery.
ಆಮೇಲೆ ಮೋಟರ್ ಸೈಕಲ್ ಭಾಳಷ್ಟು ಕೊಟ್ಟಾನ ಸರ್ ಅವ ಈಗ ರಿಲೀಸ್ ಮಾಡಿದ ಸರ್.
ರಿಲೀಸ್ ಮಾಡಿದ್ರು.
ಒಟ್ಟ ಟೋಟಲ್ ಎಷ್ಟಾಗ್ಯಾವ ನಿಮ್ಮಲ್ಲಿ?
ಮೂವತ್ತೇಳು ಒಂದರ ಕೇಸ್ನಾಗ ಆಗಿದ್ದು ಸರ್, ಒಂದರ ನಾಲ್ಕು ಆಗಿದ್ದು ಸರ್, ಒಂದರ ಎರಡು ಆಗಿದ್ದು ರಿಲೀಸ್ ಮಾಡಿದ್ರು.
ಮೂವತ್ತು ಮೂವತ್ತೇಳು ನಲ್ವತ್ತು ನಲ್ವತ್ತೆರಡು ಬೈಕ್ ಸೀಸ್ ಮಾಡ್ಯಾರ.
ಇನ್ನು ಯಾವ್ಯಾವ ಪರ್ಮಿಷನ್ ತೊಗೊಂಡು ಕೊಡೋದಿದೆ ಬೇಗ ಕೊಟ್ಟು ಕ್ಲಿಯರ್ ಮಾಡಿ.
Yes sir.
ಬೇಗ ಬೇಗ ಪರ್ಮಿಷನ್ ತೊಗೊಂಡು ಪಬ್ಲಿಕ್ಕಿಗೆ.
ಈ ಕಾರಿನ ಕೇಸ್ನಾಗ ಎರಡು ಬೈಕ್, ಬುಲೆಟ್ ಇನ್ನೂ ಎರಡಲ್ಲ ಇವು.
ಎರಡು ಬುಲೆಟ್.
ಅವು ಕಾರಿನ ಕೇಸ್ನಾಗ ಆರೋಪಿಗಳ ಸರ್.
ಬಟ್ ಇವು ಇಲ್ಲಿವಲ್ಲ ಇವು.
ಹಾಂ
ಇಲ್ಲ ಸರ್, ಅದು ಒಂದು ಓನರ್ ಇರಲ್ಲ ಸರ್, ರಿಲೀಸ್ ಮಾಡ್ಕೊಂಡ್ರೆ ಸರ್ ಕೋರ್ಟ್ ಸರ್. ಇದು ಒಂದು ಹೈದರಾಬಾದ್.
ಬಟ್ ಇನ್ನು ಓನರ್ ಯಾರು ಅಂತ ಗೊತ್ತಾಗಿಲ್ಲ. ಬಟ್ ಇವೆಲ್ಲ ನೋಡಿದ್ರೆ ಆರ್ಮಿ ಬೈಕ್ ತರ ಕಾಣಿಸ್ತದೆ.
ಬೋಗಸ್
ಕಲರ್. ನಿಮ್ಮ ಒಂದು ಕೇಸಲ್ಲಿ ನಿಮ್ಮ ಹಳೆ ಇನ್ಸ್ಪೆಕ್ಟರ್ನ ರಿಕವರಿ ವಿಷಯ ಇಲ್ಲ ಆರನೇ.
ಅದು ಸೋಮಶೇಖರ್ ಹದಿಮೂರು ಲಕ್ಷ ರೂಪಾಯಿದಾಗ ನಾವು ಹೊಲ ಬರೀ
ನಿನ್ನ ಕರೆಕ್ಟ್ ಬಂದ್ರ ಮುಂದೋಡ್ ಹೋಗಿ ನಿನ್ನ ಸರಿ ಬರ್ಲಿಕ್ಕೆ ಹಿಂದಕ್ಕೆ ಬರ್ತಿ.
ಒಟ್ಟ ಹಂಗಿಲ್ರಿಪ್ಪ, ನಾ ದೂರ ಮನೆ ಅಲ್ಲಿ ನಿಂತಂದಾರಿ, ಬೇಡ ಬೇಡ ಕಿರಿಕಿರಿ
ಈಗ
ಈಗ ಬರೋದಪ್ಪ ಹೋದ್ರೆ ಹೋಗ್ತೀನಿ ಮತ್ತೆ ಮನೆ ಬಟ್ ನಿಂದೆ ಆಡೋಂಟದ್ ಬಾ, ನಿಂದೆ ಆಡೋಂಟ.
ಏ ಈಶ್ವರ್ಗೆ ನಾವೇ ಕೊಡ್ತೇವೆ ಬಿಡ್ರಿ.
ಎಂದ ಕೊಟ್ರಿ ಈಗ ಇದು ಬೈಕ್ ಕೊಡ್ತಾವ ಅವ್ರು ಸ್ವಲ್ಪ ಸ್ವಲ್ಪ ಪಾಯಿಂಟ್
ಇವರು ಇವರು ಕಡಿಮೆ ಇಲ್ಲ ಎಲ್ಲರೂ.
ಮೊನ್ನೆ
ಬೈಟ್ ನನಗೆ ಬೈಕ್ ತೆಗೀರಿ.
ಹ್ಮ್.
ಎಷ್ಟು?
ಸ್ವಲ್ಪ ಮಾಮ
ಟೂ ವೀಲರ್ ಸರ್, ಒಂದು ಸರ್, ಒಂದು
ಯಾರ್ದು ಎಲ್ಲಿದ್ದು ಹೆಂಗಾಗಿತ್ತು ಸಾಗರ? ಅವ್ರು ನಾವ್ ಹೇಳ್ಬೇಕು. ಯಾರು ಕ್ರೈಮ್ ಡಿ ಒ ಯಾರು? ನೀನ್ ಹೇಳಕ್ ಹೋಗಲ್ಲ. ಎಲ್ಲರೂ ಒಬ್ಬನ ಮೋದಿ ಸಾಬ್ ವಾಲಿಕಾರ ಚರ್ಚನ ಸರ್, ಸುರೇಶ್ ಸರ್, ರಾಜು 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 ಹೊಸ್ಮನಿ.
ಮೇಡಮ್ ಸ್ವಲ್ಪ ಮುಂದ್ಗಡೆ ಹೋಗ್ರಿ. ಇಲ್ಲಿ ಬರ್ತದ ತಗೋರಿ,
ಈಗ ಮನಗೂಳಿ ಒಳಗ ಒಂದ್ ಐದು ಐದರಿಂದ ಹತ್ತು.
ಚೆನ್ನಾಗಿ ಮಾಡ್ಬೇಕು, ಇದು ಬಾಕಿ ಅದಾವ.
ಅಲ್ಲೇ ಅಲ್ಲೇ
Sir own her own ಮೊಮ್ಮಗ ಸರ್.
ಸೈಡ್ ಬರ್ರಿ ಸರ್, ಇವ್ರೆ ಇವ್ರೆ. ಹಾಂ ಸರ್, ಸರ್ ಸರ್ ಈ ಕಡೆ, ಸರ್ ಈ ಕಡೆ. ಹಾಂ.
ದಯವಿಟ್ಟು ದೊಡ್ಡವರೆಲ್ಲ ಅಲ್ಲೇ ನಿಂತ್ಕೊಳ್ರಿ, ಎಲ್ರೂ ಅಲ್ಲೇ ನಿಂತ್ಕೊಂಡು ನಿಮ್ ಕರಿತೀವಿ ನಾವು. ಇಲ್ಲ ಬಸ್ ಆಗುತ್ತೆ. ಯಾವ ಸ್ಟೇಷನ್? Horti police station. ಈ ಎಲ್ಲ ಪ್ರಾಪರ್ಟಿಗಳನ್ನ ಜಪ್ತಿ ಮಾಡುವಲ್ಲಿ ನಮ್ಮ ಇಲಾಖೆಯ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಸಾಕಷ್ಟು ಶ್ರಮ ವಹಿಸಿ ಪತ್ತೆ ಮಾಡಿದ್ದಾರೆ. ಅವರೆಲ್ಲರಿಗೂ ಸಹಿತ ತಮ್ಮೆಲ್ಲರ ವತಿಯಿಂದ ಒಂದು ಕರ್ತವ್ಯ. ಇಂಡಿ ಇಂಡಿ ಟೌನ್ ಬಸವಂತರಾಯ ಆನಂದರಾಯ ಬಿರಾದಾರ. ಮೈಕ್. ಗುರು ಗುರುದಾಸ್ ನಾಗೇಂದ್ರ ಬಿಜ್ಜರಿಗೆ, ಗಾಂಧಿ ಚೌಕ್. ರೂಪ್ರ ಭೀಮಗೌಡ ನೇಮಗೌಡ್ರಿ. ಯಾವ station? Santosh Nagargoji, rural police station. ಎಲ್ಲಿ?
ಇವತ್ತಿನ ದಿನ ವಿಜಯಪುರ ಜಿಲ್ಲೆಯಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ನಡೆದಂತಹ ಕಳೆದ ಒಂದು ವರ್ಷದಲ್ಲಿ ಆ, ಕಳ್ಳತನ ಪ್ರಕರಣಗಳು ಏನು ದಾಖಲಾಗಿತ್ತು ಮತ್ತು ಆ ಕಳ್ಳತನ ಪ್ರಕರಣಗಳಲ್ಲಿ ಏನು ಪ್ರಾಪರ್ಟಿಯನ್ನು ರಿಕವರಿ ಮಾಡಿದ್ರು, ಇವೆಲ್ಲವನ್ನ ಸೇರಿ ಇವತ್ತು ನಾವು ಪ್ರಾಪರ್ಟಿ ರಿಟರ್ನ್ ಪೆರೇಡನ್ನು ನೊಂದವರಿಗೆ ಅದನ್ನು ವಾಪಸ್ ಕೊಡುವಂತಹ ಒಂದು ಕಾರ್ಯವನ್ನು ಇವತ್ತು ನಾವು ಇಟ್ಕೊಂಡಿದ್ವಿ. ಜಿಲ್ಲೆಯಲ್ಲಿ ಕಳೆದ ಒಂದು ವರ್ಷದಲ್ಲಿ ಇನ್ನೂರ ಐವತ್ತಕ್ಕಿಂತಲೂ ಹೆಚ್ಚು ಪ್ರಕರಣಗಳನ್ನು ನಮ್ಮ ಜಿಲ್ಲಾ ಪೊಲೀಸರು ಪತ್ತೆ ಮಾಡಿದ್ದಾರೆ. ಮುನ್ನೂರ ಐವತ್ತಕ್ಕಿಂತಲೂ ಹೆಚ್ಚು ಆರೋಪಿತರನ್ನು ಬಂಧನಕ್ಕೆ ಒಳ ಮಾಡಿ ಅವರಿಂದ ಸುಮಾರು ಏಳು ಕೋಟಿಗಿಂತಲೂ ಹೆಚ್ಚು ವರ್ತ್ ಪ್ರಾಪರ್ಟಿಯನ್ನು ರಿಕವರಿ ಮಾಡಿ ನೊಂದಂಥ ಜನರಿಗೆ ಅದನ್ನು ವಾಪಸ್ ಕೊಡಿಸುವಂಥ ಕೆಲಸವನ್ನು ನಮ್ಮ ವಿಜಯಪುರ ಜಿಲ್ಲಾ ಪೊಲೀಸ್ನವರು ಮಾಡಿದ್ದಾರೆ. ಇದರಲ್ಲಿ ಸಾಕಷ್ಟು ಚಿನ್ನ, ಬೆಳ್ಳಿ, ಬಂಗಾರ, ಟೂ ವೀಲರ್ಸು, ಫೋರ್ ವೀಲರ್ಸು, ರೈತರ ಪಂಪ್ಸೆಟ್ಸ್ಗಳು, ಟ್ರ್ಯಾಕ್ಟರ್ಸ್ಗಳು, ಗೂಡ್ಸ್ ವೆಹಿಕಲ್ಸ್ಗಳು, ಟ್ರಕ್ಸ್ಗಳು, ಫಾರ್ಚುನರ್ ಕಾರ್ಗಳು ಇವೆಲ್ಲವನ್ನು ಕೂಡ ನೀವು ನೋಡಿದರ, ದುಡ್ಡನ್ನು ಕಳೆದುಕೊಂಡವ್ರನ್ನ ನೋಡಿದರ. ಸಾಕಷ್ಟು ಪ್ರಮಾಣದಲ್ಲಿ ನಮ್ಮ ಜಿಲ್ಲೆಯ ಪೊಲೀಸ್ನವರು ಈ ಪ್ರಾಪರ್ಟೀಸ್ಗಳನ್ನು ಕಳೆದ ಒಂದು ವರ್ಷದಲ್ಲಿ ಪತ್ತೆ ಮಾಡಿ ನೊಂದವರಿಗೆ ಕೊಡುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಇದರಲ್ಲಿ ಆ, ಸ ಈ ಇದರಲ್ಲಿ ಎರಡು ಉದ್ದೇಶ ಇದೆ. ಈ ಪ್ರೆಸ್ ಮೀಟ್ ಮುಖಾಂತರ ನಾವು ಜನರಿಗೆ ಹೇಳೋದೇನು ಅಂತಂತಂದರೆ, ಅಪರಾಧಗಳನ್ನು ಪತ್ತೆ ಹಚ್ಚೋದು ಪೊಲೀಸರ ಒಂದು ಕಾರ್ಯ ಆದರೆ ಅಪರಾಧಗಳನ್ನ ತಡೆಗಟ್ಟುವುದು ಕೂಡ ಒಂದು ಪ್ರಮುಖತೆಯನ್ನು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಈ ಅಪರಾಧಗಳನ್ನ ತಡೆಗಟ್ಟುವುದರಲ್ಲಿ ಪೊಲೀಸ್ ಇಲಾಖೆಯ ಜೊತೆಗೆ ಸಾರ್ವಜನಿಕರ ಸಹಭಾಗಿತ್ವ, ಸಾರ್ವಜನಿಕರ ಭಾಗವಹಿಸುವಿಕೆ ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿವೆ. ಈ ಸಾಕಷ್ಟು ಹೌಸ್ ಥೆಫ್ಟ್ ಏನು ಪ್ರಾಪರ್ಟಿ ಅಫೆನ್ಸಸ್ಗಳನ್ನ ನೋಡ್ತಾ ಇದ್ದಾರೆ. ಈ ಎಲ್ಲ ಪ್ರಾಪರ್ಟಿ ಅಫೆನ್ಸಸ್ಗಳು ಎಲ್ಲಿ ಸಿ ಸಿ ಟಿ ವಿ ಇಲ್ಲ, ಎಲ್ಲಿ ಮನೆಗೆ ಸಿ ಸಿ ಟಿ ವಿ ಕಣ್ಗಾವಲನ್ನು ಹಾಕಿಲ್ಲ, ಆ ಮನೆಗಳನ್ನೇ ಕೂಡ ಈ ಕಳ್ಳರು ಅದನ್ನು ಟಾರ್ಗೆಟ್ ಮಾಡ್ತಾ ಇರ್ತಾರೆ. ಜನರು ಸುಮಾರು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷದಷ್ಟು ವರ್ತ್ ಪ್ರಾಪರ್ಟಿಯನ್ನು ಕಳ್ಕೊಂಡಾಗ ಕೇವಲ ಒಂದು ಇಪ್ಪತ್ತು ಸಾವಿರದಲ್ಲಿ ನಾಲ್ಕು ಸಿ ಸಿ ಟಿ ವಿಗಳು ಬರ್ತಾ ಇರ್ತವೆ. ಅವುಗಳನ್ನು ಅಳವಡಿಸಿಕೊಂಡಾಗ ಅವರ ಮನೆಯ ಸುರಕ್ಷತೆ, ಅವರ ಪ ಏನು ವಸ್ತುಗಳ ಸುರಕ್ಷತೆ ಅತಿ ಪ್ರಾಮ್ ಚೆನ್ನಾಗಿರುತ್ತೆ. ತಡೆಗಟ್ಟೋದು ಅಷ್ಟೇ ಅಲ್ಲದೆ ಕೂಡ ಸಾಕಷ್ಟು ಅಪರಾಧಗಳನ್ನ ಪತ್ತೆ ಮಾಡುವುದರಲ್ಲಿಯೂ ಕೂಡ ಇದು ಸಹಕಾರಿಯಾಗುತ್ತದೆ. ಕೇವಲ ಒಬ್ಬರು ಸಿ ಸಿ ಟಿ ವಿ ಹಾಕ್ಸಿದ್ರೆ ಪ್ರಯೋಜನ ಇಲ್ಲ. ಯಾರ್ಯಾರಿಗೆ ಶಕ್ತಿ ಇದೆ ಎಲ್ಲರೂ ಕೂಡ ಸಿ ಸಿ ಟಿ ವಿಗಳನ್ನು ಅವರ ಕುಟುಂಬದ ಭದ್ರತೆ ಮತ್ತು ಅವರ ಪ ಪ್ರಾಪರ್ಟೀಸ್ಗಳ ಭದ್ರತೆಗೆ ಹಾಕಿಸ್ಕೊಳ್ಬೇಕು ಅಂತ ಪೊಲೀಸ್ ಇಲಾಖೆ ಹೇಳುತ್ತೆ. ಅದೇ ರೀತಿ ಕೂಡ ನೀವು ಟೂ ವೀಲರ್ಸು, ಫೋರ್ ವೀಲರ್ಸು ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿ ನೋಡ್ತಾ ಇದ್ದೀರಾ. ಜಿ ಪಿ ಎಸ್ ಇಕ್ವಿಪ್ಮೆಂಟ್ಸ್ಗಳು ಬರ್ತಾ ಇರ್ತವೆ. ಅದು ತಮ್ಮ ಮೊಬೈಲ್ಗೆ ಲಿಂಕ್ ಮಾಡ್ಕೊಂಡ್ಬಿಟ್ಟು ಜಿ ಪಿ ಎಸ್ ಇಕ್ವಿಪ್ಮೆಂಟ್ಸ್ಗಳನ್ನ ಹಾಕೊಂಡ್ರು ಕೂಡ ಯಾರೇ ವ್ಯಕ್ತಿಗಳು ನಿಮ್ಮ ವಾಹನಗಳನ್ನ ತೆಗೆದುಕೊಂಡು ಹೋದಾಗ ಅದನ್ನು ಪತ್ತೆ ಹಚ್ಚೋದು ಅತಿ ಸುಲಭದ ಕೆಲಸ ಆಗಿರುತ್ತೆ. ಅದು ಕೂಡ ಬಹಳ ಏನು ಕಾಸ್ಟ್ಲಿ ಇರಲ್ಲ. ಅದೊಂದು ಐದು ಸಾವಿರದಲ್ಲಿ ಕೂಡ ವಸ್ತು ಬರ್ತಾ ಇರುತ್ತೆ.
Bank locker
so ಮನೆಯಲ್ಲಿ ನೀವು ಪ್ರಾಪರ್ಟೀಸ್ಗಳನ್ನು ಊರಿಗೆ ಹೋದಾಗ ಮಾಡಿದಾಗ ಮನೆಯಲ್ಲಿ ಇಡೋಕ್ಕಿಂತ ಬ್ಯಾಂಕ್ ಲಾಕರ್ಗಳನ್ನು ಯೂಸ್ ಮಾಡಿ. ಸೊ ಬ್ಯಾಂಕ್ ಲಾಕರ್ಸ್ಗಳಲ್ಲಿ ವಸ್ತುಗಳನ್ನು ಇಟ್ಟು ಮನೆಗಳಲ್ಲಿ ಒಬ್ಬರೇ ಮನೆ ಮನೆಗಳಲ್ಲಿನೂ ಕೂಡ ದೀಪದ ವ್ಯವಸ್ಥೆ ಆಗಿರ್ಬೋದು, ಮನೆ ಹೊರಗಡೆ ದೀಪದ ವ್ಯವಸ್ಥೆ ಆಗಿರ್ಬೋದು, ಹೊಲಗಳಲ್ಲಿರುವಂಥ ಫಾರ್ಮಸಸ್ಗಳಾಗಿರ್ಬೋದು, ಈಗ ಸಿ ಸಿ ಟಿ ವಿಗಳನ್ನು ಹಾಕಿಸ್ಕೊಳ್ಳೋದಾಗಿರ್ಬೋದು, ಬ್ಯಾಂಕ್ ಲಾಕರ್ಸ್ಗಳಲ್ಲಿ ಇಡೋದಾಗಿರ್ಬೋದು, ಇವನ್ನೆಲ್ಲ ಕೈ ಕಾರ್ಯಗಳನ್ನ ತಾವು ಕೈಗೊಂಡಾಗ ಸಾಕಷ್ಟು ಅಪರಾಧ ಸಂಖ್ಯೆಗಳಲ್ಲಿ ಕಡಿಮೆ ಆಗುತ್ತೆ. ಸೊ ಪೊಲೀಸ್ನವರು ರಾತ್ರಿ ಹೊತ್ತು ನೈಟ್ ರೌಂಡ್ಸು, ಲರ್ಕಿಂಗ್ ಬೀಟು ಮತ್ತು ಏನು ಅರ್ಲಿ ಮಾರ್ನಿಂಗ್ ಬೀಟು ಇವನ್ನೆಲ್ಲ ಮಾಡಿನೂ ತಡೆಗಟ್ಟುವ ಒಂದು ಪ್ರಯತ್ನ ಮಾಡ್ತಾ ಇರ್ತಾರೆ. ಆದರೆ ಸಾರ್ವಜನಿಕರ ಸಹಭಾಗಿತ್ವ ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ.
ಅಂದ್ರೆ ಮುಂಜಾಗ್ರತೆ ಇದಕ್ಕೆ ಮೇನ್ ಕಾರಣ.
ಮುಂಜಾಗ್ರತೆನೇ ಅಲ್ಟಿಮೇಟ್ ಇದಕ್ಕೆ ಬಹಳ ಇಂಪಾರ್ಟೆಂಟ್ ಇರುತ್ತೆ.
ತಡೆಗಟ್ಟೋಕೆ.
ಯಾಕಂತಂದರೆ ಪತ್ತೆ ಹಚ್ಚುವಿಕೆ ನೆಕ್ಸ್ಟ್ ಬರುತ್ತೆ. ಪತ್ತೆ ಹಚ್ಚುವಿಕೆಗಿಂತ ಮುಂಚೆ ತಡೆಗಟ್ಟುವಿಕೆ ಬಹಳ ಅತಿ ಅವಶ್ಯಕ ಇರುತ್ತೆ. ಆ ತಡೆಗಟ್ಟುವಿಕೆ ಕಾರ್ಯದಲ್ಲಿ ಸಾರ್ವಜನಿಕರ ಸಹಭಾಗಿತ್ವ ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ.
day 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 suspects movements.
ಅಷ್ಟೇ ಅಲ್ಲದೆ ಕೂಡ ಅದೇ ಅಷ್ಟೇ ಅಲ್ಲದೆ ಕೂಡ ಇಲ್ಲಿ ನೀವು ಪ್ರಾಪರ್ಟಿ ರಿಕವರಿಲಿ ನೀವು ನೋಡಿದ್ದೀರಾ, ಸಾಕಷ್ಟು ಸೀನಿಯರ್ ಸಿಟಿಜನ್ಸ್ಗಳು ಈ ಅಟೆನ್ಷನ್ ಡೈವರ್ಷನ್ಗೆ ಮೋಸಕ್ಕೊಳಗಾಗ್ತಾರೆ. ಪಾಪ ಅವರು ಹಿರಿಯ ಜೀವಿಗಳು, ಅವರಿಗೆ ಗೊತ್ತಾಗಲ್ಲ, ಗಾಬರಿಗೆ ಇಮಿಡಿಯೇಟ್ಲಿ ಒಳಗಾಗ್ತಾರೆ. ಅಲ್ಲೇನೋ ಲಾ ಆ್ಯಂಡ್ ಆರ್ಡರ್ ಸಮಸ್ಯೆ ಆಗಿದೆ, ಅಲ್ಲಿ ಯಾರೋ ಪೊಲೀಸರು ಬಂದಿದ್ದಾರೆ ಅಂತಂತಂತ ಹೇಳಿ ಅವರ ಮೈ ಮೇಲಿದ್ದಂತಹ ವರ್ತ್ ಏನೇ ಇರುತ್ತೆ, ದುಡ್ಡಾಗಿರಲಿ, ಒಡವೆ ಆಗಿರಲಿ, ಮಹಿಳೆಯರಾಗಿರಲಿ, ಅವರಿಂದ ಇಸ್ಕೊಂಡ್ಬಿಟ್ಟು ನಾವು ನಿಮಗೆ ಸುರಕ್ಷಿತವಾಗಿ ಆಮೇಲೆ ಕೊಡ್ತೀವಿ ಅಂತಂತೇಳಿ ಅವರಿಗೆ ಭಯಭೀತರನ್ನಾಗಿಸಿ ಆ ರೀತಿಯೂ ಕೂಡ ಅಟೆನ್ಷನ್ ಡೈವರ್ಷನ್ ಮಾಡೋಂಥ ಕೇಸ್ಗಳನ್ನ ತಾವು ನೋಡಿದ್ದೀರಾ. ಅಷ್ಟೇ ಅಲ್ಲದೆ ಕೂಡ ಜನರು ಆಸೆ ಆಮಿಷಕ್ಕೆ ಒಳಗಾಗ್ತಾರೆ. ನಿಧಿಗಳು ಸಿಕ್ಕಿದೆ, ಹಳೆ ಕಾಲದ ನಾಣ್ಯಗಳು ಸಿಕ್ಕಿದೆ, ಕಡಿಮೆ ದುಡ್ಡಿಗೆ ಬಂಗಾರ ಸಿಗ್ತಾ ಇದೆ ಅಂತಂತೇಳಿ ಮೋಸಗೊಂಡು ಲಕ್ಷಾಂತರ ರೂಪಾಯಿಗಳನ್ನು ಕಳ್ಕೊಂಡಂಥ ಉದಾಹರಣೆಗಳಿದ್ದಾವೆ. ಆದ್ದರಿಂದ ಜನರು ಕೂಡ ಆಸೆ ಆಮಿಷಗಳಿಗೆ ಒಳಗಾಗಬೇಡಿ. ಯಾವುದೂ ಕೂಡ ನಿಮಗೆ ಫ್ರೀಯಾಗಿರಲ್ಲ. ಸೊ ಯಾವುದಕ್ಕೆ ಏನು ವ್ಯಾಲ್ಯೂ ಇರುತ್ತೆ ಅದೇ ಇರುತ್ತೆ. ಅದಕ್ಕಿಂತ ಕಡಿಮೆ ನಿಮ್ಗೆ ಏನೇ ಸಿಗ್ತಾ ಇದೆ ಅಂತಂದರೆ ಅಲ್ಲಿ ಮೋಸ ಇದೆ ಅನ್ನೋದನ್ನು ನೀವು ಒಂದು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಸೊ ಇವತ್ತಿನ ಈ ಒಟ್ಟಾರೆ ಪ್ರೆಸ್ ಮೀಟಿನ ನಮ್ಮ ಉದ್ದೇಶ ಏನು ಇತ್ತು ಅಂತಂತಂದರೆ, ನೊಂದವರಿಗೆ ಇದನ್ನು ವಾಪಸ್ ತಲುಪಿಸೋದು, ಪೊಲೀಸರು ಮಾಡಿದಂಥ ಒಳ್ಳೆಯ ಕಾರ್ಯವನ್ನು ಶ್ಲಾಘಿಸೋದು, ಮತ್ತು ಅತಿ ಪ್ರಾಮುಖ್ಯತೆವಾಗಿ ಈ ಪ್ರಾಪರ್ಟಿ ಅಫೆನ್ಸಸ್ಗಳಾಗದೇ ರೀತಿ ತಡೆಗಟ್ಟುವುದಕ್ಕೆ ಸಾರ್ವಜನಿಕರ ಸಹಭಾಗಿತ್ವ ಏನು ಅನ್ನೋದು ತಮ್ಮ ಮಾಧ್ಯಮದ ಮುಖಾಂತರ ಸಾರ್ವಜನಿಕರಿಗೆ ತಿಳಿಸೋದು ಒಂದು ಉದ್ದೇಶ ಆಗಿತ್ತು. ಸೊ ಈ ಕೆಲಸದಲ್ಲಿ ವಿಜಯಪುರ ಜಿಲ್ಲಾ ಪೊಲೀಸ್ನವರು ಒಬ್ಬ ಸಿಬ್ಬಂದಿಯಿಂದ ಹಿಡ್ಕೊಂಡು ಅಡಿಷನಲ್ ಎಸ್ ಪಿ ಅವರಿಗೂ ಕೂಡ ಕಳೆದ ಒಂದು ವರ್ಷದಲ್ಲಿ ಅತ್ಯುತ್ತಮವಾದಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಅವರ ಕಾರ್ಯವನ್ನು ಕೂಡ ಇಲಾಖೆ ಪರವಾಗಿ ನಾನು ಶ್ಲಾಘಿಸ್ತೇನೆ. Thank you.
Sir sir ಇದು ಈ ಗಾಂಧಿ ಚೌಕ ವ್ಯಾಪ್ತಿಯಲ್ಲಿ ದರೋಡೆ ಕೇಸ್ ಆಗಿತ್ತು ಸರ್, ಹೊಟ್ಟೆಗೆ ಎಷ್ಟು ಅದೇನು ಬಗೆಹರಿಸಿದೆ?
ಹೌದು, ಅದು ಆಗಿದೆ. ಪ್ರ ಏನು ಗಾಂಧಿ ಚೌಕ್ ಆಗಿರ್ಬೋದು ಅಥವಾ ನಿಮ್ಮ ಸಿದ್ದೇಶ್ವರ ಜಾತ್ರೆ ಸಂದರ್ಭದಲ್ಲಿ ಆದಂಥ ಏನು ಡಕಾಯಿತಿ, ರಾಬರಿ ಕೇಸುಗಳಾಗಿದ್ದು ಎಲ್ಲ ಕೇಸುಗಳು ಕೂಡ ಪತ್ತೆಯಾಗಿದ್ದಾವೆ.
ಅವ್ರ ಮೇಲೆ ಹೊಟ್ಟೆಗೆ ಚಾಕು ಆ ಕೇಸ್
ಹೌದು, ಅದು ಕೇಸು ಕೂಡ ಪತ್ತೆಯಾಗಿದೆ.
ಅಲ್ಲಿ ಏನೇನು ಸಿಕ್ಕಿದೆ
ಅಲ್ಲಿ ಅವರು ತೊಗೊಂಡೋದಂಥ ಬಂಗಾರ ಮತ್ತು ಒಡವೆ ಏನಿತ್ತು ಕೂಡ ಅದು ಕೂಡ ರಿಕವರಿ ಆಗಿದೆ. ಅದು ಕೂಡ ಅದನ್ನು ಅವರಿಗೆ ವಾಪಸ್ ಕೊಡಿಸುವಂಥ ಕೆಲಸವನ್ನು ಮಾಡಲಾಗಿದೆ.
ಸರ್? ಸರ್ ಸರ್
ಸೊ ಒಟ್ಟು ಸುಮಾರು ಐ ಐದು ಕೆ ಜಿ ಒಂದೂರ ನಲವತ್ತೈದು ಗ್ರಾಮು ಬಂಗಾರ ಮತ್ತು ಒಂದು ಕೆ ಜಿ ಎಪ್ಪತ್ತು ಗ್ರಾಮು ಬೆಳ್ಳಿ ಮತ್ತು ಎರಡು ನೂರ ಐವತ್ತೊಂದು ವಿವಿಧ ಕಂಪನಿಯ ದ್ವಿಚಕ್ರ ವಾಹನಗಳು ಮತ್ತು ಹನ್ನೆರಡು ವಿವಿಧ ಕಂಪನಿಯ ನಾಲ್ಕು ಚಕ್ರದ ವಾಹನಗಳು, ಒಟ್ಟು ಎರಡು ಟಿಪ್ಪರು, ಈ ರೀತಿಯಾಗಿ ಸಾಕಷ್ಟು ರೀತಿಯಲ್ಲಿ ಟೂ ವೀಲರ್ಸ್, ಫೋರ್ ವೀಲರ್ಸು, ಬೆಳ್ಳಿ ಬಂಗಾರವನ್ನು ವಿಜಯಪುರ ಜಿಲ್ಲಾ ಪೊಲೀಸ್ನವರು ರಿಕವರಿ ಮಾಡಿದ್ದಾರೆ.
ಒಟ್ಟು ಮೌಲ್ಯ ಎಲ್ಲನೂ ಸೇರಿ
ಈ ಒಟ್ಟು ಎರಡು ನೂರ ಇಪ್ಪತ್ತೈದು ಪ್ರಕರಣಗಳಲ್ಲಿ ಮುನ್ನೂರ ನಲವತ್ತೈದು ಜನ ಆರೋಪಿತರನ್ನು ಪತ್ತೆ ಮಾಡಿದ್ದಾರೆ. ಈ ಎಲ್ಲ ವಸ್ತುಗಳ ಒಟ್ಟು ಮೌಲ್ಯ ಸುಮಾರು ಏಳು ಕೋಟಿಗಿಂತಲೂ ಹೆಚ್ಚಿದೆ. ಇದರಲ್ಲಿ ಶೇಕಡ ಐವತ್ತರಷ್ಟು ಈಗಾಗಲೇ ಕೋರ್ಟ್ ಪರ್ಮಿಷನ್ನ ತಗೊಂಡು ನೊಂದವರಿಗೆ ಕೊಡುವಂಥ ಕಾರ್ಯವನ್ನು ಮಾಡಲಾಗಿದೆ. ಇನ್ನು ಉಳಿದಂತಹ ಕೋರ್ಟ್ ಪ್ರೊಸೆಸ್ಸಲ್ಲಿದೆ. ಅದನ್ನು ಕೂಡ ಆದಷ್ಟು ಬೇಗ ಅನುಮತಿಯನ್ನು ಪಡೆದು ನೊಂದವರಿಗೆ ಕೊಡಲಾಗುವುದು.
ಸರ್, ಸಿಡಿ ಕೇಸ್ ಅಂತ ಹೇಳಿ ಸರ್, ಅದು ಏನೋ ಈಗ ಹತ್ತು ಐವತ್ತು ಲಕ್ಷದ ಕಾರ್ಗಳನ್ನು ಬರೀ ಐದು ಲಕ್ಷ ಕೊಡ್ತೀವಿ ಅಂತ ಮಾರಾಟ ಮಾಡಿ ಅದೇನೋ ಅಲ್ಲಿರೋ ಕಾ
ಸಿಂದಗಿಯಲ್ಲಿ ಒಂದು ಏನು ನಮ್ಮ ಸಿಂದಗಿ ಪೊಲೀಸ್ನವರು, Sindagi P S I C P ಮತ್ತು ಡಿ ಎಸ್ ಪಿ ಇಂಡಿ ಅವರು ಒಂದು ಈ ಮಾಡೆಲ್ ಸಪ್ರೆಂಡ್ ಇದ್ದಂಥ ಒಂದು ಏನು ಪ್ರ ಈ ಫೋರ್ ವೀಲರ್ಸ್ಗಳನ್ನು ಎಲ್ಲೋ ಕೆಲವೊಂದಿಷ್ಟು ವೆಹಿಕಲ್ಸ್ಗಳು ಕಳ್ಳತನ ಆಗಿರ್ತವೆ. ಕೆಲವೊಂದಿಷ್ಟು ವೆಹಿಕಲ್ಗಳು ಉತ್ತರ ಭಾರತ ಮತ್ತು ಇನ್ನಿತರ ರಾಜ್ಯಗಳಲ್ಲಿ ಕಳ್ಳತನ ಆದಂತಹ ಫೋರ್ ವೀಲರ್ಸ್ಗಳನ್ನು ಹೈದರಾಬಾದು ಮತ್ತು ಇನ್ನಿತರ ಮೆಟ್ರೋ ಸಿಟೀಸ್ಗಳಿಗೆ ತಂದು ಅವುಗಳ ಚೆಸ್ಸಿ ನಂಬರ್ಗಳನ್ನ ಬದಲಾವಣೆ ಮಾಡಿ, ಅದೇ ರೀತಿ ಅವು ನಂಬರ್ ಪ್ಲೇಟ್ಸ್ಗಳನ್ನ ಬದಲಾವಣೆ ಮಾಡಿ ಎರಡನೇ ರೀತಿಯ ವ್ಯಕ್ತಿ, ಮೂರನೇ ರೀತಿಯ ವ್ಯಕ್ತಿಗಳಿಗೆ ಅದನ್ನು ಮಾರಾಟ ಮಾಡದ ಅಂತ ಒಂದು ಜಾಲವನ್ನು ನಮ್ಮ ನಮ್ಮ ಸಿಂದಗಿ ಪೊಲೀಸ್ನವರು ಪತ್ತೆ ಮಾಡಿದ್ದಾರೆ. ಅದರಲ್ಲಿ ಸುಮಾರು ಆರು ಇಲ್ಲ ಎರಡು ಬೈಕ್ಸು ಮತ್ತು ಆರು ಕಾರುಗಳು ಮತ್ತು ನಾಲ್ಕು ಗೂಡ್ಸ್ ವೆಹಿಕಲ್ಸ್ಗಳನ್ನು ಪತ್ತೆ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಸೊ ಇದರಲ್ಲಿ ಕೆಲವೊಂದಿಷ್ಟು ಜನ ವಾರಸುದಾರರು ಯಾರು, ಓನರ್ಸ್ ಯಾರು ಅನ್ನೋದು ಪತ್ತೆಯಾಗಿದೆ. ಇನ್ನೂ ಕೆಲವೊಂದಿಷ್ಟು ವೆಹಿಕಲ್ಸ್ಗಳಲ್ಲಿ ವಾರಸುದಾರರು, ಓನರ್ ಯಾರು ಅಂತ ಇನ್ನೂ ಪತ್ತೆ ಆಗಬೇಕಾದಂಥ ಕಾರ್ಯ ಇದೆ.
ಸರ್, ಇದನ್ನು ಕಡಿಮೆ ದರಕ್ಕೆ ಮಾರಾಟ ಆಮಿಷ ಹೊಡ್ತಿದ್ರು
ಕಡಿಮೆ ದರಕ್ಕೆ ವಿತೌಟ್ ಎನಿ ಡಾಕ್ಯುಮೆಂಟ್ಸ್ ಎಲ್ಲೋ ಒಂದು ಕಡೆ ಆಗಿರುವಂಥ ಕಳ್ಳತನದಲ್ಲಿ ಆಗಿರುವಂಥ ಕಾರನ್ನು ತಂದು ಅವುಗಳದ ಎಲ್ಲ ದಾಖಲಾತಿಗಳನ್ನ ತಿದ್ದುಪಡಿ ಮಾಡಿ ಚೆಸ್ಸಿ ನಂಬರ್ಸ್ಗಳನ್ನ ಕೂಡ ಬದಲಾವಣೆ ಮಾಡಿ ಕಡಿಮೆ ರೇಟ್ನಲ್ಲಿ ಮೂರನೇ ವ್ಯಕ್ತಿಗೆ ಮಾರೋದ್ರಿಂದ ಇದು ಈ ಜಾಲ ಪತ್ತೆಯಾಗಿದೆ. ಅದೇ ರೀತಿ ಕೂಡ ರಾಜಸ್ಥಾನದ ಒಂದು ಫಾರ್ಚುನರ್ ಕೂಡ ಒಂದು ರಿಕವರಿ ಆಗಿದೆ. ಈ ವೆಹಿಕಲ್ಸ್ಗಳನ್ನ ಇಲ್ಲಿ ಕಳ್ಳತನ ಮಾಡಿಬಿಟ್ಟು ಬೇರೆ ರಾಜ್ಯಗಳಿಗೆ ಒಯ್ದು ಆ ಫಾರ್ಚುನರ್ ಕಾರನ್ನು ಈ ರಾಜಸ್ಥಾನ ಮತ್ತು ಗುಜರಾತ್ ಗಡಿ ಭಾಗದಲ್ಲಿ ಈ ಕಳ್ಳಬಟ್ಟಿ ಮತ್ತು ಅಕ್ರಮ ಸರಾಯಿ ದಂಧೆಗೆ ಆ ಫಾರ್ಚುನರ್ ಕಾರನ್ನು ಬಳಸ್ಕೊಳ್ತಾ ಇದ್ದಂಥದ್ದನ್ನು ಕೂಡ ನಮ್ಮ ಗಮನಕ್ಕೆ ಬಂದಿದೆ.
ಸರ್, ಎಷ್ಟು ದರದನ್ನು ಎಷ್ಟು ಕಡಿಮೆ ದರ ಹೇಳ್ತಿದ್ರು ಸರ್ ಇಲ್ಲಿ?
ಡಿಪೆಂಡ್ಸ್, ಈಗ ಅವ್ರದ್ದು ಯಾವ ರೀತಿ ರೇಟ್ ಕೂಡುತ್ತೆ, ಯಾವ ರೀತಿ ಗ್ರಾಹಕ ಅದನ್ನು ತಗೊಳ್ತಾನೆ, ಇದೇ ರೀತಿ ಅಂತ ಫಿಕ್ಸ್ ಅಂತಲ್ಲ. ಕಂಪ್ನಿ ರೇಟ್ ಏನಿರುತ್ತೆ, ಅದು ಬಳಕೆ ಎಷ್ಟಾಗಿದೆ, ಅದಕ್ಕಿಂತ ಕಡಿಮೆ ರೇಟ್ದಲ್ಲಿ ಅವರು ಮಾರ್ತಿದ್ರು.
ಅವ್ರು ಸಿಂದಗಿ ತಾಲೂಕ್ನವ್ರ ಸರ್ ಆರೋಪಿಗಳ ಪ್ರಕರಣ?
ಆರೋಪಿಗಳು ಕೆಲವೊಂದಿಷ್ಟು ಜನ ಸಿಂದಗಿಯವರು ಇದ್ದಾರೆ, ಕೆಲವೊಂದಿಷ್ಟು ಹೊರ ರಾಜ್ಯದವರು ಇದ್ದಾರೆ, ಗುಲ್ಬರ್ಗಾದವರು ಇದ್ದಾರೆ. ಸೊ ಇದು ಚೈನ್ ಲಿಂಕ್ ಇದೆ. ಸೊ ಆ ಚೈನ್ ಲಿಂಕನ್ನು ಇನ್ನೂ ಮುಂದುವರಿಯುವಂಥ ಕೆಲಸ ಕಾರ್ಯ ನಡೀತಾ ಇದೆ.
ಸರ್, ಆಮೇಲೆ ಈ ಜಳಕಿ ಒಳಗೆ ಒಂದು ಕೇಸ್ ಸರ್, ಈ ಅಜ್ಜಿನ ಯಾಮರ್ಸಿ ಅಳಿಯಾನೆ ಸ್ವತಃ ಇದು ಮಾಡಿ ಹಾಂ ಅಳಿಯ ಅಂತ ಹೇಳ್ತಾರೆ, ಅಳಿಯ ಅಂತ ಹೇಳ್ತಾರೆ ಸರ್.
ಮೊಮ್ಮಗ ಮಾಡಿದ್ದ ಅನ್ಸುತ್ತೆ. ಸೊ ಅದು ಅದು ಸೊ ಅದು ಅಜ್ಜಿ ಊರಿಗೆ ಹೋದಾಗ ವಾಪಸ್ಸು ಬರ್ತಾ ಇರೋದು ಅವನಿಗೆ ಗೊತ್ತಿತ್ತು.
ಹಳೆ ಹಳೆ
ಸೊ ಬಸ್ ಸ್ಟಾಪಿಂದ ಮನೆಗೆ ಕರ್ಕೊಂಡು ಹೋಗ್ಬೇಕು, ಅವನೇ ಬೈಕಲ್ಲಿ ವಾಪಸ್ ಮನೆಗೆ ಕರ್ಕೊಂಡು ಬರ್ತಿರ್ಬೇಕಾದ್ರೆ ಅವನ ಫ್ರೆಂಡ್ಸ್ಗಳಿಗೆ ಹೇಳಿಬಿಟ್ಟು ಅದನ್ನು ಒಂದು ರೀತಿ ರಾಬ್ರಿ ರೀತಿ ಅದನ್ನು ಕೇಸನ್ನು ಮಾಡಿ ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ.
ಅವನ ಕರ್ಕೊಂಬರ್ತಾನೆ, ಅವನ ಬೈಕಲ್ಲಿ.
ಅದನ್ನು ನಾವು ಇನ್ವೆಸ್ಟಿಗೇಷನ್ ಮಾಡಿದಾಗ ಅಜ್ಜಿಯ ಅಳಿಯನೇ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾನೆ. ಆತನ ಸ್ನೇಹಿತರನ್ನು ಸೇರಿಬಿಟ್ಟು ಆ ಅಜ್ಜಿಗೆ ಬಂಗಾರ ಒಡವೆಗಳನ್ನೆಲ್ಲ ತಗೊಂಡು ಮೋಸ ಮಾಡಿರ್ತಾರೆ. ಅದು ಕೂಡ ನಮ್ಮ ಜಳಕಿ ಪೊಲೀಸ್ನವರು ಪತ್ತೆ ಮಾಡಿರ್ತಾರೆ.
ಸರ್, ನೂರ ಮೂವತ್ತು ಗ್ರಾಮ್.
ಹ್ಞೂ, ಇಷ್ಟು ರೆಕಾರ್ಡ್.
ಹೌದು, ಕಂಪ್ಲೀಟ್ ರಿಕವರಿ ಅದರಲ್ಲಿ. Thank you. Thank you.
ನಾಷ್ಟ ಮಾಡಂತೆ.